ನೋಡಿ ಟೀ ಸೊಪ್ಪು ನೋಡಿ ಮೇಲೆ ಹೆಂಗೈತೆ ನೋಡಿದ್ರ? ಮೇಲೆಗಿಂತ ಕೆಳಗಡೆ ತೋರಿಸ್ತೀನಿ ನೋಡ್ರಿ. ನೋಡಿ ನೋಡಿದ್ರ ಎಷ್ಟು ವರ್ಷ ನ್ಯೂ ಇಯರ್ಗೆ ನಾನು ಯಾವಾಗಲೂ ಈ ಥರ ಗಾಡಿ ಓಡಿಸ್ತಾ ಇರಬೇಕು, ಆವಾಗಲೇ ನನಗೊಂಥರ ಮನಸ್ಸಿಗೆ ಸಮಾಧಾನ. ಹೋದ ವರ್ಷ ಒಂದು ಸಣ್ಣ ಎಡವಟ್ಟಿಂದ ಟ್ರೈ ಮಾಡೋಣ ಅಂತೇಳಿ ಇನ್ನೊಂದೇನಪ್ಪ ಅಂದರೆ ಕಾರವಾರ ಅಂಕೋಲ, ಸೊ ಸಾರಿ ಹೊನ್ನಾವರ ಅಂಕೋಲ ಆಗಿ ಅಂತೇಳಿ ಅವ್ರು ಬಂದು ಸೌದಿಯಲ್ಲಿರೋದು. ತಿಂಗ್ಳಿಗೆ ಒಂದ್ಸಲಿ ಏನಾಗುತ್ತೋ ಇಲ್ಲ ಗೊತ್ತಿಲ್ಲ, ಫೋನ್ ಅಂತೂ ನಮಗೆ ಬಂದೇ ಬರುತ್ತೆ ಅವ್ರ ಕಡೆಯಿಂದ, ಸೌದಿಯಿಂದ ಫೋನ್ಗೆ ಜನ ಅಂತ ನಿಂತ್ಕೊಳ್ರಾರೆ ನಿಂತ್ಕೊಳ್ರಯ್ಯ, ಅವರು ನಿಂತ್ಕೋತಾ ಇಲ್ಲ, ಇವರು ನಿಂತ್ಕೋತಾ ಇಲ್ಲ. ಅವನು ಬ ಸ್ನೇಹಿತರೆ, ಬಂಡೀಪುರ ಫಾರೆಸ್ಟ್ ಎಂಟ್ರಾಗಿ ಹೋಯ್ತಾ ಇದ್ದೀನಿ. ಎಲ್ಲ ಬಂಡೀಪುರ ಫಾರೆಸ್ಟು. ಈ ಫಾರೆಸ್ಟಲ್ಲಿ ಭಾಳ ದಿವಸದಿಂದ ಟ್ರೈ ಮಾಡ್ತಾ ಇದ್ದೀನಿ, ಹಗ್ಲಲ್ಲಿ ಬರಬೇಕು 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 ಅಂತ. ಹಗ್ಲಲ್ಲಿ ಬರೋಕ್ಕೆ ಆಗ್ತಿಲ್ಲ ಕಾ ಕೆಲವೊಂದು ಕಾರಣಗಳಿಂದ. ನಾವು ಕೇರಳ ಹೋಗ್ಬೇಕಾದ್ರೆ ನೈಟೇ ಹೋಗ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ನೈಟೇ ಪಾಸ್ ಆಗ್ತಿದ್ದೀವಿ. ಈಗಾಗಲೇ ಟೈಮು ಎಂಟೂವರೆ ಆಗಿದೆ ಟೈಮ್ ಇವಾಗ. ನಿಮ್ಗೆ ತಿಳಿದಂಗೆ ರಾತ್ರಿ ಬಂದು ಗುಂಡ್ಲುಪೇಟೆ ಪಾಸಾಗಿ ಮಲಿಕೊಂಡಿದ್ದೆ. ಬೆಳಗ್ಗೆ ಎದ್ದು ಸ್ವಲ್ಪ ಕೆಲಸ ಇತ್ತು, ಅವು ಒಂದು ವೆಲ್ಡಿಂಗ್ ಶಾಪಲ್ಲಿ ಸ್ವಲ್ಪ ಮಿರರ್ ರಾಡ್ಗಳೆಲ್ಲ ಫಿಟ್ ಮಾಡ್ಬೇಕಾಯ್ತು. ಯಾವ ವೆಲ್ಡಿಂಗ್ ಶಾಪೇ ಸಿಗಲಿಲ್ಲ. ಅಲ್ಲಿಂದ ಬಂದು ಮುಂದೆ ಟೋಲ್ ಪಾಸ್ ಮಾಡಿ ಅಡುಗೆ ಮಾಡಿ ತಿಂದು ಮಲಿಕೊಂಬಿಟ್ಟಿದ್ದೆ. ಮಲಿಕೊಂಡಿದ್ದು ಆರು ಗಂಟೆಗೆಲ್ಲ ಎದ್ದು ಹೋಗಿ ಹೋಗಿ ಸಮಾಧಾನ. ಗಾಡಿದು ಸ್ವಲ್ಪ ಗ್ಲಾಸ್ ಗೀಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸ್ಕೊಂಡಿದ್ದೆ. ಈಗ ಎಂಟೂವರೆಗೆ ಎಲ್ಲ ಒಂದು ನಾಲ್ಕೈದು ಗಾಡಿ ಇದ್ವಿ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಏನು ವಿಡಿಯೋನೇ ಮಾಡೋಕೆ ಹೋಗಲಿಲ್ಲ. ಇವಾಗ ಹೊರಟಿದ್ದೀನಿ ಫಾರೆಸ್ಟ್ ಎಂಟ್ರಿ ಆಗಿ. ಸ್ವಲ್ಪ ಇಬ್ಬನಿ ಇದೆ ಇಲ್ಲೆಲ್ಲ, ಚಳಿನೂ ಇದೆ ಸ್ವಲ್ಪ. ನಾನು ಕೇರಳ ಹೋದರೆ ಚಳಿ ಡೌನ್ ಆಗ್ಬಿಡ್ತೈತೆ, ನೋಡೋಣ. ಈಗ ಕೇರಳ ಎಂಟ್ರಿ ಆಗ್ತಾ ಈ ಫಾರೆಸ್ಟ್ ಬಂದರೆ, ಈ ಫಾರೆಸ್ಟ್ಗೆ ಎಂಟ್ರಿ ಆದ್ರೇ ಪ್ರತಿ ಸಲನೂ ಅಷ್ಟೇ, ನಾನು ರೋಡ್ ನೋಡೋದಕ್ಕಿಂತ ಸೈಡೇ ನೋಡ್ತಿರ್ತೀನಿ. ಯಾಕಂದರೆ ಎಲ್ಲಿ ಆನೆ ಜಿಂಕೆಗಳು ಇರ್ತಾವೋ, ಎಲ್ಲಿ ಆನೆ ಜಿಂಕೆಗಳು ಇರ್ತಾವೋ ಅಂತ. ಹ್ಞೂ ಎಲ್ಲ ಕರ್ನಾಟಕ, ಇನ್ನು ಕೇರಳ ಇನ್ನೂ ಮುಂದೆ ಹೋಗ್ಬೇಕು. ಇನ್ನು ಕೇರಳಕ್ಕೆ ಇನ್ನೊಂದು ಆರು ಏಳು ಕಿಲೋಮೀಟ್ರ್ ಹೋಗ್ಬೇಕು. ಬೆಳಗ್ಗೆಯಿಂದ ನಿದ್ದೆ ಮಾಡಿದ್ದೀನಿ, ಹಾಲು ಹಾಕ್ಲಿಕ್ಕೆ ಬರ್ತೈತೆ. ಏ ಏನಿಲ್ಲ, ಇಲ್ಲಿ ಪಾಸ್ ಮಾಡಿ ಕೇರಳ ಪ ಎಂಟ್ರಾಗಿ ಅಲ್ಲಿ ಮುತ್ತಂಗದಲ್ಲಿ ಗಾಡಿ ನಿಲ್ಲಿಸಿ ಊಟ ಗೀಟ ಎಲ್ಲ ಸ್ವಲ್ಪ ಸಾರು ರೀತಿ ಬಿಸಿ ಗಿಸಿ ಮಾಡ್ಕೊಂಡು ಅನ್ನ ತಿನ್ಕೊಳ್ಳೋದು. ಆಮೇಲೆ ಅಲ್ಲಿಂದ ಬಿಡೋದು. ಇನ್ನು ನೂರು ಕಿಲೋಮೀಟ್ರ್ ಅಷ್ಟೇ ನಾನು ಹೋಗ್ಬೇಕಾಗಿರೋದು. ಸ್ವಲ್ಪ ಘಾಟಲ್ಲಿ ಲೇಟಾಗಿ ಹೋದಾಗ ಜಾಮ್ಗಳಿರಲ್ಲ, ಬೇಗ ಹೋದರೆ ಸ್ವಲ್ಪ ಜಾಮ್ ಇರ್ತವೆ. ಘಾಟಲ್ಲಿ ನಮಗೆ ತೊಂದರೆ ಆಗಬಾರ್ದು, ಹಂಗಾಗಿ ಒಂದು ಸ್ವಲ್ಪ ಲೇಟಾಗಿ ಒಂದು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ಮುತ್ತಂಗದಿಂದ ಬಿಟ್ಟರೆ ಘಾಟ್ಗೆ ಹೋಗೋಷ್ಟೊತ್ತಿಗೆ ಒಂದು ಗಂಟೆ ಎರಡು ಗಂಟೆ ಆಗ್ತದೆ. ಆ ಟೈಮಲ್ಲಿ ಆರಾಮಾಗಿ ಘಾಟ್ ಇಳಿಸ್ಬಿಟ್ಟು, ಘಾಟ್ ಇಳಿಸಿ ಒಂದು ಹತ್ತು ಕಿಲೋಮೀಟ್ರ್ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು.
ಹಾಗಾಗಿ ಲೇಟಾಗಿ ಹೋಗೋದಿಲ್ಲ, ಎಲ್ಲ ಗುಂಡಿ ಬಿದ್ದುಬಿಡೋದು. ಗಾಡಿಗಳು ನೋಡಿ ಎಷ್ಟು ಗಾಡಿಗಳು ಬರ್ತಾಯಿದ್ದಾವೆ. ಈ ಟೈಮಿಗೆ ಒಂದು ಸ್ವಲ್ಪ ಗಾಡಿ ಜಾಸ್ತಿ. ಒಂಬತ್ತು ಗಂಟೆ ಆಯ್ತಂದರೆ ಗಾಡಿಗಳು ಆಪೋಸಿಟ್ ಬರೋದು ಕಮ್ಮಿ ಆಗ್ಬಿಡ್ತವೆ. ಯಾಕಂದರೆ ಒಂಬತ್ತು ಗಂಟೆಗೆ ಎರಡು ಕಡೆ ಗೇಟ್ ಬಂದ್ ಮಾಡಿಬಿಡ್ತಾರೆ. ಒಂಬತ್ತು ಗಂಟೆ ಮೇಲೆ ಒಂದು ಗಾಡಿನೂ ಬಿಡಲ್ಲ. ಇವಾಗ ಇನ್ನೂ ಟೈಮ್ ಎಂಟು ಮುಕ್ಕಾಲು. ನಾವು ಅದೇ ಎಂಟೂವರೆಗೆ ಒಳಗೆ ನುಗ್ಗಿದ್ದೀವಿ ಅಷ್ಟೇ. ನಾವು ಲೇಟ್ ಮಾಡ್ಕೊಂಡೇ ಹೋಗೋಣ ಅಂತೇಳಿ. ಯಾಕಂದ್ರೆ ಅಲ್ಲಿ ಕೇರಳದಲ್ಲಿ ಆರ್ ಟಿ ಒ ಇದ್ರಂತೆ ಬಾರ್ಡ್ರಲ್ಲಿ. ಬಾರ್ಡ್ರ್ ಆರ್ ಟಿ ಒ ಇಲ್ಲ, ಕ್ಲೋಸ್ ಆಗಿದೆ. ಆದರೂ ಕೆಲವು ಟೈಮ್ ಬಂದು ನಿಂತ್ಕೊತಾರೆ ಅವರು. ಸುಮ್ಮನೆ ಈ ಎಲ್ ಇ ಡಿ ಲೈಟು ನೋಡಿ, ಕಲರ್ ಲೈಟ್ ಆಫ್ ಮಾಡಿದ್ದೀನಿ ನೋಡಿದ್ರಾ, ಅದು ಇದು ಅನ್ಕೊಂಡೆಲ್ಲ ಹಿಂಸೆ ಮಾಡಿ ಸೊ ಐನೂರು ಸಾವಿರ ಬರೀತಾರೆ. ಈಗ ನಮ್ಮ ಸುಮಾರು ಎಲ್ ಇ ಡಿ ಲೈಟ್ಗಳಿದಾವೆ, ಸೈಡಲ್ಲೆಲ್ಲ ಎಲ್ ಇ ಡಿ ಲೈಟ್ಗಳಿದಾವೆ, ಅವೆಲ್ಲ ಇರಬಾರ್ದು ಅಂತಾರೆ ಕೇರಳದಲ್ಲಿ. ಅದಕ್ಕೇ ಏನು ಮಾಡೋದು, ಸರಿ ಬಿಡು ಆರಾಮಾಗಿ ಹೋಗೋಣ, ಏನಿರೋ ನೂರು ಕಿಲೋಮೀಟ್ರು ಹೆಂಗೆ ಹೋದ್ರೂ ಹೋಗ್ಬೋದು, ಆರಾಮಾಗಿ ಹೋಗೋಣ ಅಂತೇಳಿ ಸ್ವಲ್ಪ ಲೇಟ್ ಮಾಡ್ಕೊಬಿಟ್ಟಿದ್ದು. ಇಲ್ಲ ಅಂದರೆ ನಾನು ಏಳು ಗಂಟೆಗೆ ರೆಗ್ಯುಲರಾಗಿ ಬಂದಾಗ ಏಳು ಗಂಟೆ ಇಲ್ಲಿ ಬಿಟ್ಟ ಅಂದರೆ ಒಂಬತ್ತು ಗಂಟೆಗೆಲ್ಲ ಕೇರಳ ಮುತ್ತಂಗದಲ್ಲಿ ಎಂಟ್ರಾಗಿ ಅಲ್ಲೋಗಿ ನಿಲ್ಸ್ಕೊಂಬಿಡ್ತಿದ್ದೆ. ಅಲ್ಲಿಂದ ಹನ್ನೊಂದು ಗಂಟೆಗೆ ಬಿಡ್ತಿದ್ದೆ. ಇವತ್ತಿನ್ನೂ ಅರ್ಧ ದಾರಿ ಬಂದಿಲ್ಲ. ಹೋಗೋಣ, ಏನು ಅಂಥದ್ದೇನಿಲ್ಲ. ನಮಸ್ತೆ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ, ನಿಮ್ಗೆ ಗೊತ್ತಿರೋಂಗೆ ರಾತ್ರಿ ಇಲ್ಲಿ ಬಂದು ಹಾಲ್ಟಾದೆ. ನಿನ್ನೆ ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಸೈಟಿಗೆ ಬಂದು ಇಲ್ಲೇ ಹಾಲ್ಟ್ ಆಗಿದ್ದು ನೋಡಿ. ಅಪ್ಪು ನೋಡಿ ಹೆಂಗಿದೆ, ಡೌನ್ ನೋಡಿ ಹೆಂಗಿದೆ. ಅರ್ಧ ಅಪ್ಪಲ್ಲಿ ನಿಲ್ಸಿದ್ದೀನಿ, ಅಲ್ಲಿ ಖಾಲಿ ಆಗಬೇಕು. ಮುಂಚೆ ಲಾಸ್ಟ್ ಟ್ರಿಪ್ ಬಂದಿದ್ದಾಗ ಇಲ್ಲಿ ಮುಂದೆ ಕೆಳಗಡೆ ಹೋಗಿ ಖಾಲಿ ಮಾಡಿದ್ದೆ. ಇದೇ ಕಲ್ಗಳು ನಮ್ಮ ಗಾಡಿಗೆ ಬಂದಿರೋದು. ಇವತ್ತು ಕೆಳಗಡೆ ಎಲ್ಲ ಫುಲ್ ಕ್ಲಿಯರ್ ಮಾಡಿದ್ದಾರೆ. ಈ ರೋಡೆಲ್ಲ ಹಸಿ ನೋಡಿ, ಅಲ್ಲಿ ಮಣ್ಣು ಹಾಕಿದಾರಲ್ಲ, ಅಲ್ಲಿ ಖಾಲಿ ಮಾಡಬೇಕು. ಕಾಲೇಜಲ್ಲಿ ಅಲ್ಲಿ ಜಾಗ ಮಾಡ್ತಾವ್ರೆ. ಜಾಗ ಆದಮೇಲೆ ಗಾಡಿ ಮೇಲೆ ತಗೊಂಡೋಗಿ ಹಿಂಗಾಸಿ ಹೋಗಿ ಅಲ್ಲಿ ಬಿಡಬೇಕು. ಮತ್ತು ತಿರ್ಗಿ ಅಲ್ಲಾಸಿ ಹಂಗೆ ರಿವರ್ಸೇ ಬರಬೇಕು, ರಿವರ್ಸೇ ಡೌನ್ ಇಳಿಸ್ಕೊಂಡು ಹೋಗ್ಬೇಕು. ಗಾಡಿ ಕಟ್ಟಾಗಲ್ಲ, ತಿರ್ಗ್ಸೋಕೆ ಜಾಗ ಇಲ್ಲ. ಲಾಸ್ಟ್ ಟೈಮ್ ಪೂರ್ತಿ ಕೆಳಗಡೆ ಹೋಗಿದ್ದೆ, ಇವತ್ತು ಇಲ್ಲೇ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ, ಎಷ್ಟೊತ್ತು ಏನಾಗುತ್ತೆ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಒಟ್ಟಿನಲ್ಲಿ ಲಾಸ್ಟ್ ಟೈಮ್ ಮಾಡ್ದಂಗೆ ಮಾಡ್ತಾರೆ. ಸಾಯಂಕಾಲ ರಾತ್ರಿ ಏಳು ಎಂಟು ಗಂಟೆ ಮಾಡ್ತಾರೆ. ಅಲ್ಲಿವರೆಗೂ ಕಾಯಲೇಬೇಕು. ಇಲ್ಲ ಅಲ್ಲಿವರೆಗೂ ಒಂದು ಟೀ ಅಂಗಡಿ ಇಲ್ಲ, ಏನಿಲ್ಲ. ಅಲ್ಲೆಲ್ಲ ಅಂಗಡಿ ಇರಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಟೀ ಸಿಕ್ಕರೆ ಟೀ ಕುಡ್ಕೊಂಬರೋದು, ಇಲ್ಲಾಂದರೆ ಗಾಡಿಯಾಗೈತೆ ಎಲ್ಲ ಹಾಲು, ಗುಡ್ ಲೈಫ್ ಹಾಲು ಐತೆ, ಸಕ್ಕರೆ ಐತೆ, ಟೀ ಸೊಪ್ಪು ಐತೆ, ಕಾಫಿ ಪುಡಿ ಐತೆ, ಬಾದಾಮ್ ಮಿಲ್ಕ್ ಪೌಡ್ರ್ ಐತೆ. ಮಾಡ್ಕೊಂಡು ಕುಡ್ಕೊಂಡು ತಿನ್ಕೊಂಡು ಮಲಿಕೊಳ್ಳೋದು ಅಷ್ಟೇ ಕೆಲಸ ಖಾಲಿ ಆಗೋವರೆಗೂ. ಈಗ ಸದ್ಯಕ್ಕೆ ಅಲ್ಲಿ ಕೆಳಗಡೆ ಹೋಗಿ ವಿಸಿಟ್ ಕೊಟ್ಟು ಬರೋಣ.
ಈ ಟೀ ಕುಡ್ಕ ಬಂದೆ ಎಪ್ಪತ್ತಷ್ಟೊತ್ತಿಗೆ ಹೆಂಗೆ ಅಳ್ತಾ ಆಗ್ತಿತ್ತಂದರೆ ಅಲ್ಲಿಂದ ನಡ್ಕೊಂಡು ಬರೋಷ್ಟೊತ್ತಿಗೆ. ಇಲ್ಲಿ ಕಲ್ಲು ನೋಡಿ, ಎಷ್ಟು ದೊಡ್ಡ ಕಲ್ಲು ಕೊಟ್ಟಿದ್ದೀನಿ ನಮ್ಮ ಗಾಡಿಗೆ. ಕಲ್ಲುಗಳನ್ನು ಕೊಟ್ಟು ಎಷ್ಟೋ ವರ್ಷಗಳಾಗೋಗ್ಬಿಟ್ಟಿತ್ತು. ಎಂಥ ಜಾಗದಲ್ಲಿ ನಿಲ್ಸಿರೋ ಹ್ಯಾಂಡ್ ಬ್ರೇಕ್ ಹಾಕಿ ನಿಲ್ಸೋದು ನಾನು. ಅಬ್ಬಬ್ಬ, ಏನು ಹಿಂಗೆ ಕಲ್ಲು ಕೊಟ್ಟು ನಿಲ್ಸಿದ್ದೀನಿ. ಹ್ಯಾಂಡ್ ಬ್ರೇಕ್ ಹಾಕಿದ್ದೀನಿ, ಆದರೂ ಕಲ್ಲು ಕೊಟ್ಟಿದ್ದೀನಿ. ಏನಕ್ಕಪ್ಪ ಅಂದರೆ ಹಿಂದ್ಗಡೆ ಸಿಕ್ಕಾಪಟ್ಟೆ ಡೌನ್ ಇದೆ, ಯಾವುದಕ್ಕೂ ಇರಲಿ ಅಂತ ಯಾವುದಕ್ಕೂ ಇರಲಿ ಅಂತ ಕಲ್ಲು ಕೊಟ್ಟಿದ್ದೀನಿ. ಸುಸ್ತಾಗೋಯ್ತು ಗಾಡಿ ಒಳಗೆ ಹತ್ತೋಣ. ಇನ್ನೂ ಒನ್ ಅವರ್ ಆಗುತ್ತಂತೆ ಜಾಗ ಮಾಡ್ತವ್ರೆ. ಜಾಗ ಆಗಲಿ, ಆಮೇಲೆ ಖಾಲಿ ಮಾಡ್ತಾರೆ, ಮೇಲೆ ತೊಗೊಂಡೇ ಬಿಡಬೇಕು. ಸದ್ಯಕ್ಕೆ ಒನ್ ಅವರ್ ರೆಸ್ಟ್ ತಗೊಳ್ಳೋಣ. ಸೆಕೆ ನೋಡಿ, ಬೆವ್ತು ಹೋಗ್ತಾಯಿದ್ದೀನಿ. ಇಲ್ಲೆಲ್ಲ ಫುಲ್ ಸೆಕೆ, ರಾತ್ರೆಲ್ಲ ಸೆಕೆ. ಇಲ್ಲಿ ಫ್ಯಾನ್ ಹಾಕೊಂಡು ಮಲಗಿದ್ದೀನಿ ರಾತ್ರಿ ನಾಲ್ಕು ಗಂಟೆಗೇನೋ ಬಂದೆ, ಫುಲ್ಲು ಸೆಕೆ, ಫ್ಯಾನ್ ಹಾಕ್ಕೊಂಡು ಮಲಗಿದ್ದೆ. ಇಲ್ಲಿ ಇಲ್ಲಂತೂ ನಮ್ಮ ಬೆಂಗಳೂರು ಥರ ಚಳಿ ಪಳಿ ಏನಿಲ್ಲ. ಏನಿದು ಅದು ಕಡ್ಡಿಯೇನೋ ಚುಚ್ಚಿರಂಗೈತೆ. ಬರ್ರಿ, ಒನ್ ಅವರ್ ಎರಡು ಅವರ್ ರೆಸ್ಟ್ ತಗೊಳ್ಳೋಣ.
ನೋಡಿ ಸ್ನೇಹಿತರೆ, ಟೀ ಕುಡಿಯೋಕೆ ಬಂದಿದ್ದೀನಿ ಇಲ್ಲಿ ಕೇರಳದಲ್ಲಿ. ಟೀ ಹೆಂಗಿದೆ ನೋಡಿ, ಟೀ ಸೊಪ್ಪು ನೋಡಿ ಮೇಲೆ ಹೆಂಗೈತೆ ನೋಡಿದ್ರ? ಮೇಲೆಗಿಂತ ಕೆಳಗಡೆ ತೋರಿಸ್ತೀನಿ ನೋಡ್ರಿ. ನೋಡಿ ನೋಡಿದ್ರ ಎಷ್ಟು ಟೀ ಸೊಪ್ಪಿದೆ, ಬರೀ ಟೀ ಸೊಪ್ಪೇ ಐತೆ. ಟೀ ಸೊಪ್ಪು ಅಷ್ಟೊಂದು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಹೊಡೆದು ಕೊಟ್ಬಿಟ್ರೆ ತೆಗಿ. ಅದು ಹಂಗೆ ಕೈಯಲ್ಲಿ ಹಿಡಿತಾ ಹಿಡಿತಾ ಇನ್ನೂ ಟೀ ಸೊಪ್ಪು ಕೆಳಗಡೆ ಇಳಿತಾನೆ ಐತೆ ನೋಡಿ, ಎಷ್ಟು ಇಳಿತಾ ಐತೆ, ಮೇಲಿರೋವೆಲ್ಲ ಇಳಿತಾ ಐತೆ. ಹೋ, ಎಂಥ ಟೀ, ಕೇರಳದ ಸ್ಪೆಷಲ್ ಟೀ. ಬರ್ರಿ, ಯಾರ್ಯಾರು ಕುಡಿಬೇಕಂತಿದ್ರೆ ಬಂದು ಕುಡೀರಿ. ನೋಡಿ, ಅದೇ ನಮ್ಮದು ಪಾಯಿಂಟು. ಸ ಇದು ಕಾಲೇಜು ಖಾಲಿ ಆಗೋದು. ಅಲ್ಲಿ ಮೇಲೆ ಗಾಡಿ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀನಿ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿರಿ, ಅವಿನಿ ಇನ್ಸ್ಟಿಟ್ಯೂಟ್ ಆಫ್ ಏನದು design, Avani institute of design ಅಂತೇಳಿ ಕಾಲೇಜು. ಅದೇ ಕಾಲೇಜ್ ಖಾಲಿ ಮಾಡೋಕ್ಕೆ ಬಂದಿರೋದು. ಟೀ ಕುಡಿದ್ಬಿಟ್ಟು ಹೋಗೋಣ ಇರ್ರಿ.
ಟೀ ಕುಡಿದ್ಬಿಟ್ಟು ನೋಡಿ ಚಾಕ್ಲೇಟ್ ತಗೊಂಡು, ಪೀನಟ್ ಚಾಕ್ಲೇಟ್ ಚೆನ್ನಾಗಿರ್ತೈತೆ, ಹಂಗಾಗಿ ತಗೊಂಡು ಹೋಗ್ತಾಯಿದ್ದೀನಿ. ಟೀಯಲ್ಲಿ ಅರ್ಧ ಟೀ ಸೊಪ್ಪೆ ಐತೆ ಕೇರಳದಲ್ಲಿ ಬಂದರೆ. ತಮಿಳ್ನಾಡಿಗೆ ಹೋದರೆ ಅರ್ಧ ಸಕ್ಕರೆ ಹಂಗೆ ಇರುತ್ತೆ. ಒಂದೊಂದು ಊರಾಗ ಒಂದೊಂದು ಥರ ಟೀಗಳು. ಈಗ ಹೋಗೋಣ, ಗೇಟಲ್ಲಿ ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಮೇಲೆ ಹೋಗ್ಬಿಟ್ಟು ಗಾಡಿ ತೊಗೊಬಿಟ್ಟು ನೋಡೋಣ. ಖಾಲಿ ಎಲ್ಲ ಮಾಡ್ಕೊಂಡು ಮಂಗಳೂರು ಕಡೆ ಹೋಗ್ತಾಯಿದ್ದೀನಿ. ಮೈನ್ ರೋಡಿಗೆ ಬಂದೆ ನೋಡಿ, ಜಾಮ್ ಆಗಿರೋದು ಕೇರಳ ಬಸ್ಸು ಇಲ್ಲಿ ಜಾಮ್ ಆಗೈತೆ. ಏನು ಹೇಳೋಣಪ್ಪ, ಇಷ್ಟೊತ್ತಿನಲ್ಲೇ ಜಾಮು. ಆರೂವರೆ ಟೈಮೀಗ, ಆರು ಕಾಲು. ಅರ್ಧ ಕಿಲೋಮೀಟ್ರ್ ಹೋಗಿ ರೈಟ್ಗೆ ಹೋಗ್ಬೇಕು. ಅರ್ಧ ಕಿಲೋಮೀಟ್ರ್ ಫುಲ್ ಜಾಮೇ ಐತೆ ಇದು. ಇದು ತಾಮಚೇರಿ ಅಂತೇಳಿ ಅರ್ಧ ಕಿಲೋಮೀಟ್ರ್ ಹೋಗಿ ರೈಟ್ ಹೊಡೆದ್ಬಿಟ್ಟಂದ್ರೆ ಸೀದಾ ಅಲ್ಲಿಂದ ಸೀದಾ ಒಂದೇ ರೋಡು ಆ ಕಡೆ ಹೋಗಿ ಇದಕ್ಕೆ ಹೋಗ್ಬಿಡ್ತದೆ, ಕುಡುವಳ್ಳಿ ಹೋಗ್ಬಿಡ್ತದೆ. ಕುಡುವಳ್ಳಿ ಒಡೆಗರೆಯಿಂದ ಸೀದಾ ಕಣ್ಣೂರು ಮಾಯಿ ಹಂಗೆ ಹೋಗ್ತಾ ಇರೋದು. ಇದು ಫುಲ್ಲು ಜಾಮ್.
ಸದ್ಯಕ್ಕೆ ಜಾಮೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಬರ್ರಿ. ಮುಂದೆ ಎಲ್ಲಾರು ನಿಲ್ಲಿಸಿ ಒಂದು ಸ್ವಲ್ಪ ಟೀ ಗೀ ಕುಡ್ಕೊಂಡು ನಿಧಾನಕ್ಕೆ ಹೋಗೋದು. ಇಷ್ಟು ಬೇಗ ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ಲಾಸ್ಟ್ ಟೈಮು ಒಂಬತ್ತುವರೆಗೆ ಒಂಬತ್ತು ಮುಕ್ಕಾಲೇನೋ ಇಲ್ಲಾಗಿ ಇಲ್ಲಿಂದ ಬಿಡ್ಬೇಕಾರೆ, ಇವತ್ತು ಆರು ಕಾಲಿಗೆ ಅಂದರೆ ಮೂರುವರೆ ಅವರ್ ಬೇಗನೆ ಬಿಟ್ಟಿದ್ದೀವಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಬೇಗ ಹೋಗಿ ಮಲಿಕೊಳ್ಳೋದು. ಅಲ್ಲಿಂದ ಸೀದಾ ಕಾಸರಗೋಡು, ಇದು ಕಾಂಜನಗಾಡು ಹತ್ತತ್ರ ಇದ್ದೀನಿ. ಇದು ಕಾಂಜನಗಾಡು. ಈ ಆಟೋದ ನೋಡಿ, ಟೈಮ್ ಬಂದು ಕರೆಕ್ಟಾಗಿ ಹನ್ನೆರಡು ಗಂಟೆ. ಇವಾಗ ಹೊಸ ವರ್ಷ, ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಬರೋದಂತೂ ಒಂದು ನಾಲ್ಕೈದು ದಿನ ಅಲ್ಲ, ಒಂದು ವಾರನೇ ಲೇಟ್ ಆಗ್ಬೋದು, ಬೇಜಾರಾಗಬೇಡಿ. ಆದರೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏಯ್ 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 ಅಣ್ಣ, ನೀನು ಹಿಂಗೆ ಬಂದು ಸಡನ್ನಾಗಿ ಬ್ರೇಕ್ ಹೊಡೆದ್ಬಿಟ್ರೆ ಹೆಂಗಣ್ಣ, ನಾವೇನು ಮಾಡ್ಬೇಕಣ್ಣ? ಇನ್ನೂ ಹೆಚ್ಚು ಕಮ್ಮಿ ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾನು. ಇಲ್ಲಿ ಹೋಗೋಷ್ಟೊತ್ತಿಗೆ ಎರಡು ಗಂಟೆ ಆಗುತ್ತೆ. ಅಲ್ಲಿಂದ ನಾನ್ ಸ್ಟಾಪ್ ಬರ್ತಾ ಇದ್ದೀನಿ. ಇದರಲ್ಲಿ ಬಂದು ಮಾಯಲ್ಲಿ ಬಂದು ಡೀಸೆಲ್ ಫುಲ್ ಮಾಡಿಸ್ಕೊಂಡು ಸೀದಾ ಸೀದಾ ಬರ್ತಾನೆ ಇರೋದು. ಯಾಕಂದರೆ ಹೋಗಿ ಬೇಗ ಹೋಗಿ ಮಲಿಕೊಳ್ಳೋಣ ಅಂತ ಬೈತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಪ್ರತಿ ವರ್ಷ ನ್ಯೂ ಇಯರ್ಗೆ ನಾನು ಯಾವಾಗಲೂ ಈ ಥರ ಗಾಡಿ ಓಡಿಸ್ತಾ ಇರಬೇಕು. ಆವಾಗಲೇ ನನಗೊಂಥರ ಮನಸ್ಸಿಗೆ ಸಮಾಧಾನ. ಹೋದ ವರ್ಷ ಒಂದು ಸಣ್ಣ ಎಡವಟ್ಟಿಂದ ಆಗಲಿಲ್ಲ, ಮನೇಲಿದ್ದೆ. ಲೋಡ್ಗೆ ಹೋಗಿದ್ದೆ, ಏನೇನೋ ಕಷ್ಟ ಬಿದ್ದು ಏನೇನೋ ಮಾಡಿ ಒಂದು ಲೋಡ್ ಸೆಟ್ ಮಾಡಿ ಇದೇ ಗಾಡಿಯಲ್ಲಿದ್ದೆ, ನಮ್ಮ ಅರ್ಜುನ ಜೊತೆನೇ ಇದ್ದೆ. ಲೋಡ್ಗೆ ಹೋಗಿ ಲೋಡ್ ಆಗಲಿಲ್ಲ, ಹಾಲ್ಟ್ ಆಗ್ಬಿಡ್ತು. ನಮ್ಮ ಕುಣಿಗಲ್ ಫ್ಯಾಕ್ಟ್ರಿಗೆ ಹೋಗಿ ಲೋಡ್ ಆಗದೇ ಹಾಲ್ಟ್ ಆಗ್ಬಿಡ್ತು. ಮಾರನೇ ದಿವಸ ಒಂದನೇ ತಾರೀಕು ಲೋಡ್ ಮಾಡ್ಕೊಂಡು ಹೋದೆ. ಹಂಗಲ್ಲ, ಈಗ ಹನ್ನೆರಡು ಗಂಟೆ ರಾತ್ರಿ ನ್ಯೂ ಇಯರ್ ಟೈಮು ಗಾಡಿ ಓಡಿಸ್ತಾನೇ ಇರಬೇಕು. ಪ್ರತಿ ವರ್ಷ ತುಂಬ ವರ್ಷದಿಂದ ನಾನು ನನಗೆ ಅದೊಂದು ಅಭ್ಯಾಸ, ಹಂಗಿದ್ರೇ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗೋದು. ಈ ವರ್ಷವೂ ಹಾಗೆ ಹೋದ ವರ್ಷ ಆಗಲಿಲ್ಲ, ಆದರೆ ಈ ವರ್ಷ ರನ್ನಿಂಗಲ್ಲೇ ಇದ್ದೀನಿ, ಸ್ವಲ್ಪ ಸಮಾಧಾನ ಆಯಿತು. ನೋಡೋಣ, ಈ ವರ್ಷ ಆದರೂ ನಮ್ಮ ಬಾಳಲ್ಲಿ ಎಲ್ಲ ನೋವುಗಳೆಲ್ಲ ಹೋಗಿ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ನಮಗೂ ಮತ್ತು ನಮ್ಮ ಸಬ್ಸ್ಕ್ರೈಬರ್ ಪ್ರತಿಯೊಬ್ಬರಿಗೂ ಆಗಲಿ, ಎಲ್ಲ ಕಹಿ ನೆನಪುಗಳೆಲ್ಲ ಹೋಗಿ ಸಿಹಿ ನೆನಪುಗಳು ಬರಲಿ ಇನ್ಮೇಲೆ ಅಂತ ಎಲ್ಲರಲ್ಲಿ ದೇವರಲ್ಲಿ ಬೇಡ್ಕೊಳ್ಳೋಣ. ಬರ್ರಿ, ಆರಾಮಾಗಿ ಹೋಗಿ ಮಂಗ್ಳೂರಿಗೆ ಹೋಗಿ ಸಿಗೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಮ್ಮ ಗಾಡಿ ಇವತ್ತು ಒಂಬತ್ತು ಗಂಟೆ ಆದ್ರೆ ಇನ್ನೂ ಒಳಗೆ ಹೋಗಿಲ್ಲ. ಇವಾಗ ಫೋನ್ ಮಾಡಿ ಕರಿತಾ ಇದ್ದೇನೆ ಡ್ರೈವರು, ಗಾಡಿ ತಗೊಂಬರಪ್ಪ ಅಂತೇಳಿ. ಇವಾಗ ತಗೊಂಡು ಹೋಗ್ಬೇಕು. ರಾತ್ರಿ ಎರಡು ಗಂಟೆಗೆ ಎರಡೂವರೆಗೆ ಬಂದು ಇಲ್ಲಿ ಹಾಲ್ಟ್ ಆದೆ. ಫಸ್ಟ್ ಗಾಡಿ ತೊಗೊಂಡು ಹೋಗ್ಬೇಕು. ಗಾಡಿ ತಗೊಂಡೋಗಿ ಡ್ರೈವರ್ ಕೈಲಿ ಕೊಟ್ಟುಬಿಡೋಣ. ಟೈಮ್ ನೋಡಿ ಒಂಬತ್ತು ಹತ್ತು ಇಷ್ಟೊತ್ತಿಗೆ ಲೋಡಾಗಿ ಬರ್ಬೇಕಾಯ್ತು ಗಾಡಿ ಲೆಕ್ಕದಲ್ಲಿ. ಗೇಟ್ ಪಾಸ್ ಆಗಲಿಲ್ಲ ಅಂತ ಇವತ್ತು ಯಾಕೋ ಲೇಟ್ ಆಯಿತು ಅಂದ. ಹೋಗಿ ಗಾಡಿ ಕೊಡೋಣ ಬರ್ರಿ. ಗಾಡಿ ಕೊಟ್ಟು ಬೀಚ್ಗೆ ಹೋಗೋಣ ಇವತ್ತು. ನ್ಯೂ ಇಯರ್ ಬೇರೆಲ್ಲ, ಹ್ಯಾಪಿ ನ್ಯೂ ಇಯರು. ಬೀಚ್ಗೆ ಹೋಗೋಣ. ಡ್ರೈವರ್ ಬರೋವರೆಗೂ ಬೀಚ್ಗೆ ಹೊಟ್ಟು ಬರೋಣ. ಲೋಡ್ ಮಾಡ್ಕೊಂಬರೋವರೆಗೂ ಬೀಚ್ಗೆ ಹೋಗಿ ಬರೋದು ಇವತ್ತ. ಗಾಡಿ ಲೋಡ್ಗೆಲ್ಲ ಕಳಿಸ್ಬಿಟ್ಟು ಬೀಚ್ ನೋಡೋಕೆ ಬಂದಿದ್ದೀವಿ ನೋಡಿ. ಬೀಚಲ್ಲಿ ಜನ ಹೆಂಗವ್ರೆ, ನೀರು ಕಮ್ಮಿ ಐತೆ. ಲಾಸ್ಟ್ ಟೈಮ್ ನೀರು ಇಲ್ಲಿವರೆಗಿತ್ತು, ಇವಾಗ ಅಲ್ಲಿಗೆ ಹೋಗಿದೆ ನೀರು. ಜನ ಸಾಗರ ಉಂಟು ಬೀಚಲ್ಲಿ. ಎಷ್ಟು ಜನ ಸಾಗರ ಇದೆ ಅಂದ್ರೆ ನೋಡಿ ನೀವೇ. ಇದು ಒಂದು ಜನ ವಾಕಿಂಗ್ ಅಲ್ಲಿ ಹೋಗಿ ನಿಂತ್ಕೊಂಡು ಇದು ಮಾಡೋಕ್ಕೆ ಅದೊಂದು ಯಾವುದೋ ಬೋಟ್ ನಿಂತಿತ್ತಲ್ಲಪ್ಪ ಅಲ್ಲಿ. ಓ ಜನ ಕರ್ಕೊಂಡೋಗಿರೋದು ಅದು ನೀರಲ್ಲಿ. ನೀರಲ್ಲಿ ಹೋಗೋರು ಹೋಗೋದು. ಸಿಕ್ಕಾಪಟ್ಟೆ ಗಾಳಿ ಅಲ್ವಾ ಇಲ್ಲೆಲ್ಲ. ಬಿಸಿಲು ಬೇರೆ ಬಂತು, ನಮ್ಮ ನೆರಳು ನಮಗೆ ಕಾಣ್ತೈತೆ ನೋಡಿ. ಗಾಡಿ ಇನ್ನು ಎಷ್ಟೊತ್ತಾಗುತ್ತೆ ಬರೋದು ಅಲ್ಲಿವರೆಗೂ ಇಲ್ಲೇ ಟೈಮ್ ಪಾಸ್ ಮಾಡೋದು. ಬಿಲ್ಲೆಲ್ಲ ಬಂದು ಅಡ್ವಾನ್ಸ್ ಎಲ್ಲ ಈಸ್ಕೊಂಡು, ಅಡ್ವಾನ್ಸ್ ಏನಿಲ್ಲ ಬರೀ ಬಿಲ್ ಅಷ್ಟೇ, ಬಿಲ್ಲೆಲ್ಲ ಈಸ್ಕೊಂಡು ಹೊರಟಿದ್ದೀವಿ. ಈ ಟ್ರಿಪ್ಪು ಇನ್ನೊಂದು ರೂಟ್ ಟ್ರೈ ಮಾಡೋಣ ಅಂತೇಳಿ. ಇನ್ನೊಂದು ಏನಪ್ಪ ಅಂದರೆ Karwar Ankola, so sorry Honnavar Ankola ಆಗಿ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ. ಈ ಗೊಬ್ಬರದ ಗಾಡಿಯವ್ರು ಏನು ನೋಡಲ್ಲ, ಬರ್ತಾ ಇರ್ತಾರೆ. ಅಂಕೋಲ ರೂಟ್ ಹೋಗೋಣ, ಯಲ್ಲಾಪುರ ಘಾಟಲ್ಲಿ ಅಂತೇಳಿ ಪ್ಲ್ಯಾನ್ ಹಾಕಿದ್ದೀನಿ, ಹೋಗೋಣ. ಇಷ್ಟು ದಿವಸ ಸಕಲೇಶ್ಪುರ ವಯ ಹೋಗ್ತಿದ್ವಿ. ಈ ಟ್ರಿಪ್ಪು ಕೊಪ್ಪಳ ಆಗಿರೋದ್ರಿಂದ ಹಿಂಗೆ ನೋಡೋಣ ಎಷ್ಟು ಉಳಿತೈತೆ, ಎಷ್ಟು ಮೈಲೇಜ್ ಬರುತ್ತೆ, ಡೀಸೆಲ್ ಎಷ್ಟು ಕುಡಿತೈತೆ ನೋಡೋಣ ಅಂತೇಳಿ ಈ ಟ್ರಿಪ್ಪು ಈ ಕಡೆ ಪ್ಲ್ಯಾನ್ ಹಾಕಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ. ಸೀದಾ ಒನ್ ಅವರ್ ಹೋಗಿ ನಮ್ಮ ಫಸ್ಟು ಗುರು ಅಣ್ಣನ ಮೀಟ್ ಮಾಡ್ಬೇಕು ಇವತ್ತು. ಭಾಳ ದಿವಸದ ವರ್ಷದಿಂದ ಹೇಳ್ತಾ ಇದ್ದಾರೆ, ಈ ಕಡೆ ಬಂದಾಗ ಫೋನ್ ಮಾಡೋಣ, ಮೀಟ್ ಮಾಡಬೇಕು ಮೀಟ್ ಮಾಡ್ಬೇಕಂತ. ಒನ್ ಅವರ್ದಲ್ಲಿ ಹೋಗಿ ನಮ್ಮ ಗುರು ಅಣ್ಣನ ಮೀಟ್ ಮಾಡ್ಕೊಂಡು ಸೀದಾ ಹೋಗೋಣ. B K S B K S B K S ನಮ್ಮ ಅನಿಲ್ ಅವ್ರ ಕಂಪ್ನಿ ಗಾಡಿ ಅದು.
ನಮ್ಮ ಜೊತೆ ಕ್ಯಾಲಿಕ್ಯಾಟ್ ಬಂದಿತ್ತು, ಎಲ್ಲ ಖಾಲಿ ಮಾಡ್ಕೊಬಂದು ಲೋಡಾಗಿದೆ. ಇದು ನಮ್ಮ ಜೊತೆ ಬಂದಿದ್ದ ಗಾಡಿ, ಆ ಬಿ ಕೆ ಎಸ್ ನಮ್ಮ ಜೊತೆ ಬಂದಿದ್ದ ಗಾಡಿ. ಸದ್ಯಕ್ಕೆ ಇವಾಗ ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ. ಟೈಮು ಹನ್ನೆರಡು ಮುಕ್ಕಾಲು. ಉಡುಪಿ ಬ್ರಹ್ಮಾವರದ ಹತ್ರ ಒಂದು ಒಳ್ಳೆ ಹೋಟ್ಲ್ ಐತೆ, ಗಂಜಿ ಊಟ. ಬ್ರಹ್ಮಾವರದ ಹತ್ರ ಗಂಜಿ ಊಟ ಮಾಡ್ಕೊಂಡು ಸೀದಾ ಹೋಯ್ತಾ ಇರೋಣ. ಮಂಗಳೂರೆಲ್ಲ ಬಿಟ್ಟು ಉಡುಪಿ ಎಂಟ್ರಿ ಆಗಿದ್ದೀನಿ. ಇಲ್ಲಿಂದ ಉಡುಪಿ ಇನ್ನೊಂದು ಮೂರು ಕಿಲೋಮೀಟ್ರ್ ಇದೆ. ಇವೆಲ್ಲ ಉಡುಪಿಗೆ ಸೇರಿದ್ದು. ಇಲ್ಲಿ ರೈಟ್ ಹೋದರೆ ಶ್ರೀಕೃಷ್ಣ ದೇವಸ್ಥಾನ ರೋಡು ಮತ್ತು ಉಡುಪಿ ಸಿಟಿ ಒಳಗೆಲ್ಲ ಹೋಗೋದು. ನಾವು ರಿಂಗ್ ರೋಡಲ್ಲೇ ಹೋಗೋದು, ಬೈಪಾಸಲ್ಲೇ. ಅಲ್ಲಿ ಬೋರ್ಡ್ ಹಾಕಿದೆ ನೋಡಿ, ಉಡುಪಿ ರೈಟಿಗೆ ಮೂರು ಕಿಲೋಮೀಟ್ರ್. ನೋಡಿದ್ರಾ ನೋಡಿ, ಹಂಗೆ ಮೇಲೆ ಹೋಗಿ ಅಲ್ಲಾಸಿ ಬರಬೇಕು. ಇದೇ ದ್ವಾರ, ಉಡುಪಿ ದ್ವಾರ ಆಯಿತು. ಸೀದಾ ಅಂಬಲಪಾಡಿ, ಅಂಬಲಪಾಡಿ ನೆಕ್ಸ್ಟು ಮಾಮೂಲಿ ಸಂತೆಕಟ್ಟೆ ಆಗಿ ಉಡುಪಿ ಕುಂದಾಪುರ ಹೋಗೋದು. ಉಡುಪಿಗೆ ಇದೊಂದು ಫ್ಲೇವರ್ ಮಾಡ್ತಾ ಇದ್ದಾರೆ ನೋಡಿ, ಇದು ಅಂಬಲಪಾಡಿ ಸರ್ಕಲ್ಲು, ಇಲ್ಲಿ ಫ್ಲೇವರ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕರಾವಳಿ ಸರ್ಕಲ್ಲು. ಉಡುಪಿ ಬಂದಾಗ ಒಂದು ನೆನಪಾಗುತ್ತೆ, ಏನಪ್ಪ ಅಂದರೆ ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ಇಲ್ಲಿ ಜಾನ್ ಆಳ್ವ ಅಂತೇನೋ ಅವ್ರ ಹೆಸರು ಬರುತ್ತೆ, ಜಾನ್ ಅಂತೇಳಿ. ಅವ್ರು ಬಂದು ಸೌದಿಯಲ್ಲಿರೋದು. ತಿಂಗ್ಳಿಗೆ ಒಂದ್ಸಲಿ ಏನಾಗುತ್ತೋ ಇಲ್ಲ ಗೊತ್ತಿಲ್ಲ, ಫೋನ್ ಅಂತೂ ನಮಗೆ ಬಂದೇ ಬರುತ್ತೆ ಅವ್ರ ಕಡೆಯಿಂದ. ಸೌದಿಯಿಂದ ಫೋನ್ ಮಾಡಿ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಮಾತಾಡ್ತಿರ್ತಾರೆ ಅವರು. ಅವ್ರಿಗೆಲ್ಲ ನಾವು ಈ ಕಡೆ ಎಲ್ಲ ವಿಡಿಯೋ ಮಾಡೋದೆಲ್ಲ ನೋಡ್ರೆ ಅವ್ರಿಗೆ ಖುಷಿ. ಯಾಕಂದರೆ ಅವ್ರು ಇರೋದು ಸೌದಿಯಲ್ಲಿ, ಮೂರು ವರ್ಷಕ್ಕೇನೋ ಬರ್ತಾರೆ. ಈಗ ಅವ್ರು ಉಡುಪಿ ಊರೆಲ್ಲ ನಮ್ಮ ಮೊಬೈಲಲ್ಲಿ ನಮ್ಮ ವೀಡಿಯೋದಲ್ಲಿ ನೋಡಿದಾಗ ಅವ್ರಿಗೊಂಥರ ಒಂದು ಖುಷಿ ಆಗುತ್ತಂತೆ, ಯಾವಾಗಲೂ ಹೇಳ್ತಿರ್ತಾರೆ. ಈ ವಿಡಿಯೋ ಅವ್ರಿಗೋಸ್ಕರ ಸಾರ್ ನೋಡಿ, ನಿಮ್ಮ ಉಡುಪಿ ನಿಮಗೋಸ್ಕರ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಉಡುಪಿಗೆ ಪ್ರತಿ ತಿಂಗಳು ನನಗೆ ಮರೀದೆ ಫೋನ್ ಮಾಡ್ತೀರಾ, ಆಮೇಲೆ ಕ್ರಿಸ್ಮಸ್ಗೂ ವಿಶ್ ಮಾಡಿದ್ದೀರಾ, ನ್ಯೂ ಇಯರ್ಗೂ ವಿಶ್ ಮಾಡಿದ್ದೀರಾ ನೀವು ಇವತ್ತು. ನಿಮಗೂ ಆಗಲಿ ವಿಡಿಯೋ ನೋಡಿದಾಗ ಹೊಸ ವರ್ಷದ ಶುಭಾಶಯಗಳು. ನೆಕ್ಸ್ಟು ನೀವು ನಮ್ಮ ಇಂಡಿಯಾಗೆ, ನಮ್ಮ ಉಡುಪಿಗೆ ಬಂದಾಗ ಮರೀದೇನೆ ಕಾಲ್ ಮಾಡಿ, ನಾನು ಬಂದು ಭೇಟಿ ಹಾಗೆ ಆಗ್ತೀನಿ, ಭೇಟಿ ಹಾಗೆ ಆಗ್ತೀನಿ ನಾನು, ಮಿಸ್ ಆಗಲ್ಲ. ಇದು ಅಂಬಲಪಾಡಿ ಜಂಕ್ಷನ್, ನೆಕ್ಸ್ಟ್ ಕರಾವಳಿ ಜಂಕ್ಷನ್ ಬರುತ್ತೆ. ಅದಾದಮೇಲೆ ಸಂತೆಕಟ್ಟೆ. ನಮ್ಮ ಮುಂಚೆ ನಮ್ಮ ಆಫೀಸ್ ಉಡುಪಿಯಲ್ಲಿ ಇಲ್ಲೇ ಇತ್ತು, ಜಿ ಎಮ್ ಟ್ರಾನ್ಸ್ಪೋರ್ಟ್ ಅಂತೇಳಿ. ಇವಾಗ ಸಂತೆಕಟ್ಟೆಗೆ ಹೋಗ್ಬಿಟ್ಟಿದೆ ಈ ರೋಡ್ ಆದಮೇಲೆ. ಇದು ಸಿಂಗಲ್ ರೋಡ್ ಇದ್ದಾಗ ಆಫೀಸ್ ಇಲ್ಲೇ ಜಾಗ ಎಲ್ಲ ಇತ್ತು, ಇಲ್ಲೆಲ್ಲ ಗಾಡಿ ಸೈಡ್ ನಿಲ್ಸ್ಕೊತಿದ್ವಿ ನಾವೆಲ್ಲ ಏಕ, ಆ ಕಡೆ ಗಾಡಿ ಓಡಾಡೋದು. ಇದು ಯಾವಾಗ ಇಲ್ಲಿ ರೋಡ್ ಒಂದು ಸ್ವಲ್ಪ ಅಗಲ ಆಯಿತು, ಅವ ಆಯಿತು, ಇಲ್ಲಿ ಗಾಡಿಗಳು ಪಾರ್ಕಿಂಗ್ ಸಮಸ್ಯೆ ಆದಾಗ ಅವರು ಸಂತೆಕಟ್ಟೆಗೆ ಹೋಗ್ಬಿಟ್ರು. Transport G M transport Munir ಅಂತೇಳಿ, ಅವ್ರು ಭಾಳ ಕ್ಲೋಸ್ ನನಗೆ ಮುನ್ನೀರು ಮತ್ತು ಇರ್ಷಾದ್ ಅಂತೇಳಿ ಮುನ್ನೀರ್ ಅವ್ರ ತಮ್ಮ ನೋಡಿ, ಅದೇ ಆಫೀಸ್ ಅವಾಗ ಆ ಬಿಲ್ಡಿಂಗಲ್ಲಿತ್ತು.
ನೋಡಿ, ಈ ಬಿಲ್ಡಿಂಗಲ್ಲಿ ಟಾಟಾ ಏಸಿ ನಿಂತೈತಲ್ಲ, ಆ ಬಿಲ್ಡಿಂಗಲ್ಲಿತ್ತು ಅವರು. ಇರ್ಷಾದ್ ಅಂತೂ ಮುನೀರು ಅಷ್ಟೇ ಕ್ಲೋಸು, ಮತ್ತು ಇರ್ಷಾದು ಅಷ್ಟೇ ಕ್ಲೋಸು. ಇರ್ಷಾದ್ ಇವಾಗ ಸೌದಿಯಲ್ಲಿದ್ದಾರೆ. ಅವರು ಅವಾಗ ಅವಾಗ ಮೆಸೇಜ್ ಹಾಕ್ತಿರ್ತಾರೆ ಸೌದಿಯಿಂದ. ನೋಡ್ಕೊಳ್ಳಿ ಹೆಂಗೆ ಜನ ಅಂತ. ನಿಂತ್ಕೊಳ್ರಾರೆ ನಿಂತ್ಕೊಳ್ರಯ್ಯ, ಅವರು ನಿಂತ್ಕೋತಾ ಇಲ್ಲ, ಇವರು ನಿಂತ್ಕೋತಾ ಇಲ್ಲ. ಅವನು ಬರ್ತಾನೆ ಅವನೇ, ಆಗ ಟಾಟಾ ಏಸಿ ಅವನು ಈ ಕಡೆ ಕಾರ್ನ ಟೂ ವೀಲರ್ ಬರ್ತಾನೆ ಅವನೇ. ಏನು ಒಂದು ಚೂರು ಇದೇ ಇಲ್ಲದೇನಿಲ್ಲಪ್ಪ. ಯಪ್ಪ, ನಮ್ಮ ಇರ್ಷಾದು ಅಷ್ಟೇ. ಯಾವಾಗ ಅವಾಗ ನನ್ನ ಗಾಡಿಗಳು ಇದ್ದಾಗಂತೂ ತುಂಬ ತುಂಬ ಅಂದರೆ ತುಂಬ ಸಲ ಉಡುಪಿ, ಅವಾಗ ನಾನು ರೆಗ್ಯುಲರ್ ಉಡುಪಿ ಕುಂದಾಪುರ ಓಡಿಸ್ತಾ ಇದ್ದಿದ್ದು. ಸ್ಟಾರ್ಟಿಂಗ್ ಗಾಡಿ ಬಂದು ಸ್ಟಾರ್ಟಿಂಗಲ್ಲಂತೂ ಬರೀ ಉಡುಪಿ ಕುಂದಾಪುರ ಉಡುಪಿ ಕುಂದಾಪುರ ಬಂದು ಖಾಲಿ ಮಾಡೋದು. ಇಲ್ಲಿಂದ ತೆಂಗಿನಕಾಯಿ ಟಿಪ್ಟೂರಿಗೆ ತೆಂಗಿನಕಾಯಿ ತುಂಬ್ಕೊಳ್ಳೋದು ಮಾಡ್ತಿದ್ದೆ. ಆವಾಗ ಇರ್ಷಾದ್ ನನಗೆ ಎಷ್ಟೋ ಸಲ ಆಫೀಸ್ ಮುಂದೆ ಐದು ಗಾಡಿ ಹತ್ತು ಗಾಡಿ ಇದ್ರೂ ಗಾಡಿ ಖಾಲಿ ಆದ್ಕೂಡಲೇ ಫೋನ್ ಮಾಡ್ರೆ ಸಾಕು, ಅಲ್ಲೇ ಇರು, ಆಫೀಸ್ದಾಗ ಬರಬೇಡ ಅಂತೇಳಿ ಅಲ್ಲಿಂದಲ್ಲೇ ಲೋಡ್ ಕಳಿಸ್ಬಿಡೋನು. ಅಷ್ಟು ಕ್ಲೋಸ್ ಇದ್ದ ಇರ್ಷಾದು. ಅವರು ಅವಾಗವಾಗ ಸೌದಿಯಿಂದ ಬೆಂಗಳೂರಿಗೆ ಬಂದಾಗ, ಇದು ಉಡುಪಿ ಬಂದಾಗ ಫೋನ್ ಮಾಡ್ತಿರ್ತಾರೆ. ಮುನೀರ್ ಸ್ವಲ್ಪ ಫೋನ್ ಮಾಡೋದು ಕಡಿಮೆ ಮಾಡಿದ್ದಾರೆ, ಅಂದರೆ ಭಾರಿ ಕ್ಲೋಸ್ ಆಫೀಸ್ನವರೆಲ್ಲ ಅವಾಗ. ನೋಡಿ, ಇದು ಕರಾವಳಿ ಬ್ರಿಡ್ಜು, ಕೆಳಗಡೆ ಹೋಗೋದು. ಇಲ್ಲಿ ಲೆಫ್ಟಿಗೆ ಹೋದರೆ Malpe beach, right Udupi bus stand, Manipal, Hiriyadka, Karkala ಎಲ್ಲ ಹೋಗೋದು ಆ ಕಡೆ. ಇದು ಮಲ್ಪೆ ಬೀಚ್ಗೆ ಹೋಗೋ ದಾರಿ ಇದು. ಸೀದಾ ಹೋಗೋಣ ಇವಾಗ. ಹಳೇ ನೆನಪುಗಳು ಬೇಜಾನಿರ್ತವೆ ನಮ್ಮ ಗಾಡಿಗಳು ಇದ್ದಾಗ, ಇಂಥಂಥ ಊರುಗಳಲ್ಲಿ ಇಲ್ಲೇ ಆಗಲಿ. ನನಗೆ ಉಡುಪಿ ಭಾಳ ಅಟ್ಯಾಚ್ ಇತ್ತು ಅವಾಗ. ಯಾಕಂದರೆ ಆಫೀಸು ನಾನು ಮಂಗಳೂರಿಗಿಂತ ಉಡುಪಿನ ಜಾಸ್ತಿ ಬರ್ತಾಯಿದ್ದಿದ್ದು. ಉಡುಪಿ ಅಂದರೆ ಪೆಪ್ಸಿ ತುಂಬ್ಕೊಂಬತ್ತಿದ್ವಿ, ಉಡುಪಿ ಕುಂದಾಪುರ ಪೆಪ್ಸಿ ತುಂಬ್ಕೊಂಬಂದು ಖಾಲಿ ಮಾಡೋದು. ಇಲ್ಲಿಂದ ತೆಂಗಿನಕಾಯಿ ಬೇಜಾನು. ಇಲ್ಲಿ ಸಂತೆಕಟ್ಟೆ ಹತ್ರ ಒಬ್ಬರು ಸಂತೋಷ್ ಅಂತಿದ್ದಾರೆ ಪಾರ್ಟಿ, ಅವ್ರದ್ದು ತುಂಬ ಜನ ಅವರೇ. ಮತ್ತು ಹಿರಿಯಡ್ಕದಲ್ಲಿ ಒಬ್ಬರು, ಮತ್ತು ಇದ್ರ ಹತ್ರ ನಮ್ಮ ಬಾರ್ಕೂರಿಂದ ಮುಂದೆ ಒಬ್ರು ಅವರೇ, ಸಿರವಾರ ಅಂತೇಳಿ. ಅಲ್ಲೆಲ್ಲ ತುಂಬ್ತಿದ್ದೆ ಕಾಯಿಗಳನ್ನ. ಟಿಪ್ಟೂರು ಕಾಯಿ ತುಂಬ್ಕೊಂಡು ಖಾಲಿ ಮಾಡೋದು, ಬೆಂಗಳೂರಿಗೆ ಎಮ್ ಟಿ ಹೋಗೋದು, ಇದೇ ರೂಟ್ ಓಡಿಸ್ತಾ ಇದ್ವಿ. ಆಮೇಲೆ ಆಮೇಲೆ ಅದನ್ನು ಬಿಟ್ಟು ಬಿಜಾಪುರ ಗುಲ್ಬರ್ಗ ಲೈನ್ ಹೋಗೋಕೆ ಶುರು ಮಾಡಿದ್ವಿ. ಒಂದೊಂದೇ ಲೈನ್ ಓಡಿಸ್ಕೊಂಡು ಒಂದೊಂದೇ ಲೈನ್ ಓಡಿಸ್ಕೊಂಡು ಎಲ್ಲ ಟೋಟಲಾಗಿ ಲಾಸ್ ಮಾಡ್ಕೊಂಡು ತಂದು ರೋಡಿಗೆ ನಿಂತ್ಕೊಂಡು ಇವಾಗ ಮತ್ತೆ ಡ್ರೈವರ್ ಕೆಲಸ ಮಾಡ್ತಾಯಿದ್ದೀವಿ. ಇರಲಿ, ಏನು ಮಾಡೋಕ್ಕಾಗಲ್ಲ. ಟೈಮು ನಮ್ಮ ಹಣೆ ಬರದಲ್ಲಿ ಏನು ಬರ್ದಿರ್ತದೋ ಅದೇ ಆಗೋದು. ಹೊಸ ವರ್ಷ ಇವತ್ತೆಲ್ಲ ನೆನ್ಸ್ಕೊಂಡು ಬೇಜಾರಾಗೋದು ಬೇಡ. ಅವೆಲ್ಲ ನೆನ್ಸ್ಕೊಂಡ್ರೆ ಕಣ್ಣಾಗ ನೀರೇ ಬರ್ತವೆ. ಅವೆಲ್ಲ ನೆನ್ಸ್ಕೊಂಡು ಬೇಜಾರಾಗೋದು ಬೇಡ. ಮತ್ತೆ ವರ್ಷ ಇಡೀ ಅದೇ ರಾಮಾಯಣಗಳಾಗ್ತಿರ್ತವೆ. ಬರ್ರಿ, ಈಗ ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ.